ವಿಶೇಷ ಚೇತನರ ಉದ್ಯೋಗ ಮೇಳದ ಬಗ್ಗೆ ವರದಿಯನ್ನು ಬರ್ತಾ ಇದೆ. ಆ ವರದಿ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ದಯವಿಟ್ಟು ಈ ಒಂದು ವರದಿಯನ್ನು ಆಲಿಸಿ. ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತ ವಿಧಾನಸಭಾ ಕ್ಷೇತ್ರದ ಕುರುಗೋಡು ತಾಲೂಕು ಕೇಂದ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀ ಜೆ ಎನ್ ಗಣೇಶ್ ರವರ ಜನಪ್ರಿಯ ಶಾಸಕರ ನಾಯಕತ್ವದಲ್ಲಿ ಹಾಗೂ santhoshlad ಫೌಂಡೇಶನ್ ವತಿಯಿಂದ ಆಯೋಜಿಸು ಆಯೋಜಿಸಿರುವ ಉದ್ಯೋಗ ಬೃಹತ್ ಉದ್ಯೋಗ ಮೇಳ. ಈ ಒಂದು ಉದ್ಯೋಗ ಮೇಳದಲ್ಲಿ ಕಂಪ್ಲಿ ಶಾಸಕರಾದಂಥ ಜೆ ಎನ್ ಗಣೇಶ್ ಸರ್ ಮತ್ತು ಶಾಸಕರು ಮತ್ತು ಸಚಿವರಾದಂಥ santhoshlad ಹಾಗೂ ಶೇಖಣ್ಣ ಕೆ ಗಾದಿಲಿಂಗಪ್ಪ ಹಾಗೂ Channa Basavaraj Gowda, Raghavendra V S V Durga Prasad, Madhu Nayak, Bhairappa, Ananda Chakravarthy, Rajashekhar ಹೀಗೆ ಅನೇಕ ಗಣ್ಯಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿ ಉದ್ಯೋಗ ಮೇಳದ ಸಂದರ್ಭದಲ್ಲಿ ಅನೇಕ ವಿದ್ಯಾವಂತ ನಿರುದ್ಯೋಗಿ ವಿಶೇಷಚೇತನರಿಗೆ ಮತ್ತು ಸಾಮಾನ್ಯ ವಿದ್ಯಾವಂತರಿಗೂ ಸಹ ವಿದ್ಯಾವಂತರಿಗೂ ಕೂಡ ಉದ್ಯೋಗ ಮೇಳ ಮೇಳ ಆಯೋಜನೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು ಲಕ್ಷ್ಮೀ ರಾಜಶೇಖರ್ ಗುರುಮೂರ್ತಿ ಸರ್. ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರುವ ಸ್ಥಳ ಸರ್ಕಾರಿ ಶಾಸಕರ ಹಿರಿಯ ಪ್ರಾಥಮಿಕ ಶಾಲೆ ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನ ಹತ್ತಿರ, ಕುರುಗೋಡು, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ವಿಶೇಷ ಚೇತನರು ಉದ್ಯೋಗ ಮೇಳದಲ್ಲಿ ಭಾಗವಹಿಸಿ ಒಂದು ಅನೇಕ ಕಂಪನಿಗಳಲ್ಲಿ ಉದ್ಯೋಗ ಕೊಡಿಸ್ತಕ್ಕಂಥ ಅವಕಾಶ ಈ ಒಂದು ಉದ್ಯೋಗ ಮೇಳದಲ್ಲಿ ಮಾಡಿಕೊಡಲಾಯಿತು. ಹಾಗೆ ಈ ಒಂದು ವರದಿಯನ್ನು ಹಂಚಿಕೊಂಡಂಥವರು K Bharamappa, Edabenchi V R W. ಇವರು ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕಿನ Vrw ಆಗಿದ್ದು, ಇವರು ವಿಶೇಷ ಚೇತನರಾಗಿದ್ದರು. Vrw ಗ್ರಾಮೀಣ ಪ್ರಶಸ್ತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಒಂದು ಉದ್ಯೋಗ ಮೇಳದಲ್ಲಿ ವಿಶೇಷ ಚೇತನರಿಗೆ santhoshlad ಸರ್, ಮಾನ್ಯ ಕಾರ್ಮಿಕ ಸಚಿವರು ಅನೇಕ ಭರವಸೆಗಳನ್ನು ನೀಡಿ ವಿಶೇಷ ಚೇತನರು ಆತ್ಮಸ್ಥೈರ್ಯದಿಂದ ಇರಬೇಕು ಮತ್ತು ವಿಶೇಷ ಚೇತನರಿಗೆ ಅನೇಕ ಆತ್ಮಸ್ಥೈರ್ಯದ ಮಾತುಗಳನ್ನು ಹೇಳಿ ಮತ್ತು ಉದ್ಯೋಗ ಆಕಾಂಕ್ಷಿಗಳಿಗೆ ಭರವಸೆಗಳ ಮಾತುಗಳಿಂದ ಅವರಿಗೆ ಮುಂದಿನ ದಿನ ದಿನಗಳಲ್ಲಿ ಅವರು ಸದಾ ವಿಶೇಷ ಚೇತನರಿಗೆ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಮತ್ತು ವಿಶೇಷ ಚೇತನರಿಗಾಗಿ ನಾನು ಯಾವ ಸದಾ ಸೇವೆಯಲ್ಲಿ ಬದ್ಧನಾಗಿರುತ್ತೇನೆ ಅಂತ ಹೇಳಿ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಾಗೆ ವಿಶೇಷ ಚೇತನರ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಸಂಸ್ಥೆಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು ವರದಿ K Bharamappa V R W ಗ್ರಾಮ ಪಂಚಾಯತಿ ಏಳಬೆಂಚಿ ಅವರಿಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.
ಇರುವಂತ ಯುವ ಜನತೆಯ ಬಾಳಲ್ಲಿ ಜ್ಯೋತಿಯಾಗಲಿ ಎಂಬ ಆಶಯದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸನ್ಮಾನ್ಯ ಸಚಿವರಿಗೆ ಈ ಗ್ರಾಮದ ಪರವಾಗಿ ಮತ್ತು ಈ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ
ಕೋಡಿಫಿಕೇಶನ್ ತರೋದ್ರ ಮುಖಾಂತರ ಹೆಣ್ಮಕ್ಳಿಗೆ ಇವತ್ತು ನಿಮಗೆ ಗಂಡನ ಆಸ್ತಿನಲ್ಲಿ, ತಂದೆಯ ಪಿತಾಜಿತ ಆಸ್ತಿಯಲ್ಲಿ ನಿಮಗೆ ಪಾಲು ಸಿಗ್ತಾ ಇದ್ರೆ, ಭಾರತ ದೇಶದಲ್ಲಿ ಪ್ರತಿ ಒಂದು ಹೆಣ್ಮಕ್ಳಿಗೆ ಇವತ್ತು ನಿಮಗೆ ಆಸ್ತಿಯಲ್ಲಿ ಹಕ್ಕು ಸಿಗ್ತಾ ಇದ್ರೆ, ಇದು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ನಾವು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ರೂವಾರಿಗಳು ಈ ಕಾರ್ಯಕ್ರಮ ಎಷ್ಟೊತ್ತಿದ್ರು ಕಂಪ್ಲೀಟ್ಲಿ ಮಾಡಿಕೊಡ್ಬೇಕಂತ ಹೇಳಿ.
ನೂರ ನಲವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ನಮ್ಮ ಪಿ ಎಂ ಶ್ರೀ ಶಾಲೆ ಕುರುಗೋಡಿನಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಉದ್ಯೋಗ ಮೇಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅಮೂಲ್ಯ ಸಮಯವನ್ನು ನಮ್ಮೊಂದಿಗೆ ಕಳೆದಿದ್ದಕ್ಕಾಗಿ ನಮ್ಮ ಬಳ್ಳಾರಿ ಜಿಲ್ಲೆಯ ಹೆಮ್ಮೆಯ ಸಚಿವರಾಗಿರ್ತಕ್ಕಂಥ ಶ್ರೀ santhoshlad ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ನಮ್ಮ ಶಾಲೆ ಇಷ್ಟು ಅಭಿವೃದ್ಧಿ ಹೊಂದಬೇಕಾದ್ರೆ ತಮ್ಮ ವಿಶೇಷ ಕಾಳಜಿಯನ್ನ ವಹಿಸಿಕೊಂಡಿರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಗಣೇಶ್ ಸರ್ ಅವರು ಈ ನಮ್ಮ ಕಾರ್ಯಕ್ರಮವನ್ನ ವೇದಿಕೆಯ ಮೂಲಕ ಯಶಸ್ವಿಗೊಳಿಸಿದ್ದೀರಿ. ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ.